ಕೇರಳದ ಕಣ್ಣೂರಿನ ಬಾವಲಿ ನದಿಯ ದಡದಲ್ಲಿ ಕೊಟ್ಟಿಯೂರು ಶಿವ ದೇವಾಲಯವಿದೆ. ಇದೊಂದು ಪ್ರಾಚೀನ ಯಾತ್ರಾ ಸ್ಥಳ. ಬಾವಲಿ ನದಿಯ ದಡದಲ್ಲಿ ಎರಡು ದೇವಾಲಯಗಳು ಕಂಡುಬರುತ್ತೆ, ಅಕ್ಕರೆ ಕೊಟ್ಟಿಯೂರು ಮತ್ತು ಇಕ್ಕರೆ ಕೊಟ್ಟಿಯೂರು. ಮಲಯಾಳಂನಲ್ಲಿ ಇಕ್ಕರೆ ಅಂದರೆ ಈ ಕಡೆ ಅಂತ ಅರ್ಥ, ಅಕ್ಕರೆ ಅಂದರೆ ಆ ಕಡೆ ಅಂತ ಅರ್ಥ. ಇಕ್ಕರೆ ಕೊಟ್ಟಿಯೂರು ದೇವಸ್ಥಾನ ವರ್ಷದ ಹನ್ನೊಂದು ತಿಂಗಳು ತೆರೆದಿರುತ್ತೆ. ವೈಶಾಖ ಮಾಸದ ಸಮಯದಲ್ಲಿ ಈ ದೇವಸ್ಥಾನ ಮುಚ್ಚಿರುತ್ತೆ. ಆದರೆ ಅಕ್ಕರೆ ಕೊಟ್ಟಿಯೂರು ಶಿವ ದೇವಸ್ಥಾನ ವೈಶಾಖ ಮಾಸದಲ್ಲಿ ಮಾತ್ರ ತೆರೆದಿರುತ್ತೆ. ಬಾಕಿ ಹನ್ನೊಂದು ತಿಂಗಳು ಭಕ್ತರಿಗೆ ಮುಚ್ಚಿರುತ್ತೆ. ಅಕ್ಕರೆ ಕೊಟ್ಟಿಯೂರು ಹಿಂದೆ ಹೇಳಿದಂತೆ ಯಾವುದೇ ದೇವಾಲಯದ ಕಟ್ಟಡವನ್ನು ಹೊಂದಿಲ್ಲ. ವೈಶಾಖ ಮಾಸ ಬಿಟ್ಟರೆ ಬಾಕಿ ಸಮಯದಲ್ಲಿ ಇಲ್ಲಿಗೆ ಯಾರಿಗೂ ಪ್ರವೇಶ ಕೂಡ ಇಲ್ಲ. ಇಂತಹ ಸಂದರ್ಭದಲ್ಲಿ ಈ ಜಾಗ ಗಿಡಗಂಟೆಗಳಿಂದ ಮುಚ್ಚೋಗಿರುತ್ತೆ. ನೆಕ್ಸ್ಟ್ ಇಯರ್ ವೈಶಾಖ ಮಾಸ ಬರುವಾಗ ಇಲ್ಲಿ ಪೂಜೆ ಮಾಡುವ ನಿರ್ದಿಷ್ಟ ಸಮುದಾಯದವರು ಬಂದು ಕ್ಲೀನ್ ಮಾಡಿ ಟೆಂಪ್ರವರಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಮೇ ಅಥವಾ ಜೂನ್ ತಿಂಗಳಲ್ಲಿ ಆಚರಿಸಲಾಗುವಂತಹ ವೈಶಾಖ ಮಹೋತ್ಸವ ಹಬ್ಬ ಮಹತ್ವದಾಗಿದೆ. ಈ ಸಮಯದಲ್ಲಿ ಅಕ್ಕರೆ ಕೊಟ್ಟಿಯೂರು ದೇವಾಲಯ ಭಕ್ತರಿಗೆ ತೆರೆದಿರುತ್ತೆ. ಇಕ್ಕರೆ ಕೊಟ್ಟಿಯೂರು ಎಲ್ಲ ದೇವಾಲಯಗಳಂತೆ ದೇವಾಲಯದ ಕಟ್ಟಡವನ್ನು ಹೊಂದಿದೆ. ಆದರೆ ಅಕ್ಕರೆ ಕೊಟ್ಟಿಯೂರು ದೇವಾಲಯ ಒಂದು ಕೊಳದ ಮಧ್ಯದಲ್ಲಿದೆ. ಹಾಗೆ ಯಾವುದೇ ರೀತಿಯ ದೇವಾಲಯದ ಕಟ್ಟಡ ಕಂಡುಬರೋದಿಲ್ಲ. ಸ್ವಯಂಭೂ ಶಿವಲಿಂಗವನ್ನು ಎತ್ತರದ ವೇದಿಕೆ ಮೇಲೆ ಇರಿಸಲಾಗಿದೆ. ಈ ದೇವಸ್ಥಾನ ತನ್ನ ವಿಶಿಷ್ಟ ನೆಲೆ, ಭಾವನೆ, ಸರಳತೆಯಿಂದ ಕೇರಳದಲ್ಲಿ ಮನೆಮಾತಾಗಿದೆ. ಇದು ಮೂಲತಃ ಶಿವನ ದೇವಾಲಯ. ಜೊತೆಗೆ ಶಿವನ ಪತ್ನಿ ಪಾರ್ವತಿಯ ಮತ್ತೊಂದು ಅವತಾರ ಅಂತ ಹೇಳಲಾಗುವ ಸತೀದೇವಿಯನ್ನು ಮತ್ತೆ ಬ್ರಹ್ಮ ವಿಷ್ಣುವನ್ನು ಕೂಡ ಇಲ್ಲಿ ಪೂಜೆ ಮಾಡಲಾಗುತ್ತೆ. ಹಿಂದೂ ಪುರಾಣದ ಪ್ರಕಾರ ದಕ್ಷ ಪ್ರಜಾಪತಿ ತನ್ನ ಮಗಳು ಶಿವನೊಂದಿಗೆ ಮದುವೆ ಆಗಿದ್ದನ್ನು ನೋಡಿ ಸಂತೋಷ ಪಡದೆ ಮಗಳಿಗೂ ಮತ್ತು ಶಿವನಿಗೂ ತಿಳಿಸದೆ ಈ ಜಾಗದಲ್ಲಿ ಯಾಗ ಮಾಡ್ತಾನೆ. ಇದನ್ನು ತಿಳಿಯದ ಸತೀದೇವಿ ಯಾಗಭೂಮಿಗೆ ಭೇಟಿ ನೀಡ್ತಾಳೆ. ಆಗ ದಕ್ಷ ಪ್ರಜಾಪತಿಯಿಂದ ಅವಮಾನಕ್ಕೆ ಒಳಗಾಗಿ ಸತೀದೇವಿ ತನ್ನ ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಇದರಿಂದ ಆಘಾತಗೊಂಡ ಶಿವ ವೀರಭದ್ರನಾಗಿ ತಾಂಡವ ನೃತ್ಯ ಮಾಡಿ ದಕ್ಷನ ತಲೆಯನ್ನು ತುಂಡು ಮಾಡ್ತಾನೆ. ಬ್ರಹ್ಮ, ವಿಷ್ಣು ಹಾಗೆ ಇತರ ದೇವಾನುದೇವತೆಗಳು ಶಿವನನ್ನು ಸಮಾಧಾನಪಡಿಸಲು ಬರ್ತಾರೆ. ದಕ್ಷನ ತಲೆ ಪತ್ತೆಯಾಗದ ಕಾರಣ ಶಿವನು ಕುರಿಯ ತಲೆಯನ್ನು ದಕ್ಷನ ದೇಹದ ಮೇಲಿರಿಸಿ ಪುನರುಜ್ಜೀವನಗೊಳಿಸಿ ಯಾಗವನ್ನು ಪೂರ್ಣಗೊಳಿಸ್ತಾನೆ. ಈ ಯಾಗಸ್ಥಳ ಕೊನೆಗೆ ದಟ್ಟವಾದ ಕಾಡಿಂದ ಆವೃತವಾಗುತ್ತೆ. ಹಲವಾರು ವರ್ಷಗಳ ನಂತರ ಬೆಟ್ಟದ ಬುಡಕಟ್ಟು ಜನಾಂಗದವರು ಬೇಟೆಯಾಡ್ತಿದ್ದಾಗ ಒಂದು ಕಲ್ಲಿನ ಮೇಲೆ ತಮ್ಮ ಬಾಣವನ್ನು ಹರಿತಗೊಳಿಸ್ತಿದ್ದಾಗ ಇದ್ದಕ್ಕಿದ್ದಂತೆ ಆ ಕಲ್ಲಿಂದ ರಕ್ತ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಗೊಂದಲಕ್ಕೀಡಾದಂಥ ಬುಡಕಟ್ಟು ಜನಾಂಗದವರು ಈ ವಿಷಯವನ್ನು ನಂಬೂದಿರಿಗಳಿಗೆ ತಿಳಿಸ್ತಾರೆ. ತಾಂತ್ರಿಕ ಜ್ಞಾನ ಹೊಂದಿರುವಂಥ ನಂಬೂದಿರಿಗಳು ಈ ಸ್ಥಳದಲ್ಲಿ ವಿಗ್ರಹ ಬಿದ್ದಿದೆ ಅಂತ ಅಂತಃಪ್ರಜ್ಞೆಯನ್ನು ಪಡೀತಾರೆ. ಈ ಘಟನೆ ನಡೆದ ಸ್ಥಳಕ್ಕೆ ಹೋಗಿ ನೋಡಿದರೆ ರಕ್ತ ಹರಿದಿರುವ ಕಲ್ಲು ಕಂಡುಬರುತ್ತೆ. ನೀರು, ತುಪ್ಪ, ಹಾಲಿಂದ ರಕ್ತವನ್ನು ನಿಲ್ಲಿಸೋಕೆ ಪ್ರಯತ್ನ ಪಡ್ತಾರೆ. ಆದರೆ ಇದು ಸಾಧ್ಯವಾಗೋದಿಲ್ಲ. ಕೊನೆಗೆ ಎಳನೀರಿನ ನೀರಿಂದ ಸ್ನಾನ ಮಾಡಿಸಲಾಗಿ ರಕ್ತ ಹರಿಯೋದು ನಿಲ್ಲುತ್ತೆ. ಜ್ಯೋತಿಷಿಗಳೊಂದಿಗೆ ಸಮಾಲೋಚನೆ ಮಾಡಿದಾಗ ಈ ಜಾಗ ದಕ್ಷನು ಯಾಗ ನಡೆಸಿದ್ದ ಪವಿತ್ರ ಜಾಗ ಅಂತ ತಿಳಿದು ಬರುತ್ತೆ. ರಕ್ತ ಬಂದಂತಹ ಕಲ್ಲು ಸ್ವಯಂಭೂ ಲಿಂಗ ಅಂತ ತಿಳಿದು ಬರುತ್ತೆ. ಈ ದೇವಸ್ಥಾನ ಸತೀದೇವಿಗೆ ಅಂದರೆ ಪಾರ್ವತಿಗೆ ಅರ್ಪಿಸಿದಂತಹ ಶಕ್ತಿಪೀಠ ಅಂತ ಗುರುತಿಸಲಾಗುತ್ತೆ. ವೈಶಾಖ ಮಾಸದ ಇಪ್ಪತ್ತೆಂಟು ದಿನಗಳು ವೈಶಾಖ ಮಹೋತ್ಸವ ಅಂತ ಈ ಸಮಯದಲ್ಲಿ ಆಚರಿಸಲಾಗುತ್ತೆ. ಇಲ್ಲಿ ದೇವರ ಮುಂದೆ ಎಳನೀರು ಸಲ್ಲಿಸೋದು ಹಬ್ಬದ ಸಮಯದಲ್ಲಿ ಪ್ರಮುಖ ಆಚರಣೆಯಾಗಿದೆ. ಈ ದೇವಾಲಯಕ್ಕೆ ಕೆಲವು ದಿನಗಳು ಮಹಿಳೆಯರಿಗೆ ಪ್ರವೇಶ ಇರೋದಿಲ್ಲ. ವೈಶಾಖ ಮಹೋತ್ಸವದ ದಿನ ಶಿವಲಿಂಗಕ್ಕೆ ತುಪ್ಪದಿಂದ ಅಭಿಷೇಕ ಮಾಡಲಾಗುತ್ತೆ. ಇದನ್ನು ನೈಯಟ್ಟಂ ಅಂತ ಕರೀತಾರೆ. ಇಲ್ಲಿಯ ಮತ್ತೊಂದು ವಿಶೇಷತೆ ಅಂದರೆ ಇಲ್ಲಿ ದಿನಕ್ಕೆರಡು ಬಾರಿ ಶಿವೇಲಿ ಆಚರಣೆ ನಡೆಯುತ್ತೆ. ಅಂದರೆ ಎರಡು ಆನೆಗಳನ್ನು ದೇವಸ್ಥಾನದ ಸುತ್ತ ಮೆರವಣಿಗೆ ಮಾಡಲಾಗುತ್ತೆ. ಇದು ಶಿವ ಮತ್ತು ಪಾರ್ವತಿಯ ಸ್ವರೂಪ ಅಂತ ಭಕ್ತರು ನಂಬ್ತಾರೆ. ಹಬ್ಬದ ಸಮಯದಲ್ಲಿ ಒಂದು ಪ್ರಮುಖ ಆಚರಣೆ ಅಂದರೆ ಶಿವಲಿಂಗದ ಮುಂದೆ ಎಳನೀರು ಸಲ್ಲಿಸೋದು. ಭಕ್ತರು ವಿವಿಧ ಭಾಗಗಳಿಂದ ತಂದಂತಹ ಸಾವಿರಾರು ಎಳನೀರನ್ನು ಇಲ್ಲಿ ಸಲ್ಲಿಸಲಾಗುತ್ತೆ. ಕೊನೆಗೆ ಪೂಜಾರಿಗಳು ಶುದ್ಧ ಚಿನ್ನ ಮತ್ತು ಬೆಳ್ಳಿ ಪಾತ್ರೆಗಳಲ್ಲಿ ಕಾಯಿಗಳಿಂದ ನೀರನ್ನು ಸಂಗ್ರಹಿಸಿ ಮುಖ್ಯ ಅರ್ಚಕ ಎಳನೀರಾಟ್ಟಂ ಅಂತ ಕರೆಯೋ ವಿಗ್ರಹಕ್ಕೆ ಸುರಿತಾರೆ. ಈ ದೇವಸ್ಥಾನ ಅರಣ್ಯದ ಮಧ್ಯದಲ್ಲಿದ್ದು ಬಾವಲಿ ನದಿಯು ದೇವಸ್ಥಾನದ ಆವರಣದಲ್ಲೇ ಹರಿಯುತ್ತೆ. ಜನರು ಈ ನೀರಿನಲ್ಲಿ ನಡ್ಕೊಂಡು ಹೋಗಿ ಶಿವನ ದರ್ಶನ ಪಡಿತಾರೆ. ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಈ ದೇವಸ್ಥಾನ ತೆರೆದಿರ್ತದೆ. ಇಪ್ಪತ್ತೆಂಟು ದಿನದಲ್ಲಿ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚಿನ ಜನರು ಇಲ್ಲಿಗೆ ಭೇಟಿ ನೀಡ್ತಾರೆ. ಕಣ್ಣೂರು, ತಲಶ್ಶೇರಿ, ಇರಿಟಿ ಮತ್ತು ವಯನಾಡಿನಿಂದ ಕೊಟ್ಟಿಯೂರಿಗೆ ಸಾಕಷ್ಟು ಬಸ್ಗಳಿದ್ದಾವೆ. Iritty Mananthavady K S R T C ಬಸ್ಗಳು ಕೊಟ್ಟಿಯೂರು ಮೂಲಕನೇ ಹಾದು ಹೋಗ್ತವೆ.